Hi friends, welcome back to my YouTube channel. Bhagyalakshmi ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೂ ವಿಡಿಯೋವನ್ನು ಮೊದಲಿಂದ ಕೊನೆಯವರೆಗೂ ಎಲ್ಲೂ ಸ್ಕಿಪ್ ಮತ್ತು ಸ್ಕ್ರೋಲ್ ಮಾಡದೆ ಸಂಚಿಕೆಯನ್ನು ಪೂರ್ತಿಯಾಗಿ ವೀಕ್ಷಿಸಿ. ಸಂಚಿಕೆಯ ಆರಂಭದಲ್ಲಿ ಕಾಮತ್ ಅವರು, ಆದಿ ಏನು ಹೇಳ್ತಾ ಇದೆಯಾ, ಮೋಸ ಮಾಡ್ತಿದ್ದಾರೆ ಅಂದರೆ ಏನರ್ಥ? ಆದಿ, ಹೌದಪ್ಪ, ಭಾಗ್ಯ ಮತ್ತು ತಾಂಡವ್ ಗಂಡ ಹೆಂಡತಿ ಅನ್ನೋ ವಿಚಾರನ ಮನೇಲೆಲ್ಲರೂ ನನ್ನಿಂದ ಮುಚ್ಚಿಟ್ಟಿದ್ದಾರೆ ಅಂತ ತುಂಬ ದುಃಖದಿಂದ ಹೇಳ್ತಾರೆ. ಕಾಮತ್ ಅವರು, ಏನು ಮೋಸ ಅಂತ ಹೇಳ್ತಾ ಇದೆಯಾ? ಅಷ್ಟಕ್ಕೂ ಈ ವಿಚಾರನ ನಿನ್ನ ಹತ್ರ ಯಾಕೆ ಹೇಳಬೇಕು? ಅದೇನಂತ ದೊಡ್ಡ ವಿಷಯನ? ಈ ವಿಷಯ ನನಗೆ ಮೊದಲೇ ಗೊತ್ತಿತ್ತು ಅಂತ ಕಾಮತ್ ಅವ್ರು ಹೇಳಿದಾಗ ಆದಿಯವರು ತುಂಬ ಶಾಕ್ ಆಗ್ಬಿಟ್ಟು ನೋಡ್ತಾ ಇರ್ತಾರೆ. ಅಪ್ಪ, ಏನು ಈ ವಿಷಯ ನಿಮಗೆ ಮುಂಚೆನೇ ಗೊತ್ತಿತ್ತಾ? ಕಾಮತ್ ಅವರು, ಹೌದು, ಏಕೆ ನಿನಗೆ ಗೊತ್ತಿರಲಿಲ್ವಾ? ನಾನು ಅಂದ್ಕೊಂಡಿದ್ದೆ ನಿನಗೆ ಗೊತ್ತಿರುತ್ತೆ ಅಂತ. ಆದಿಯವರು ಹೇಳ್ತಾರೆ, ನಿಜವಾಗ್ಲೂ ನನಗೆ ಯಾವ ವಿಚಾರನೂ ನನಗೆ ಗೊತ್ತಿರಲಿಲ್ಲ ಅಪ್ಪ, ನಿಮಗೆ ಗೊತ್ತಿದ್ರು ನೀವು ನನ್ನಿಂದ ಮುಚ್ಚಿಟ್ಬಿಟ್ರಲ್ಲ. ಮತ್ತವರು, ಆದಿ ನೋಡು, ಇದನ್ನೇ ದೊಡ್ಡ ತಪ್ಪು ಅಂತ ಮಾತಾಡ್ತಿದ್ಯಲ್ಲ ನೀನು. ಅಷ್ಟಕ್ಕೂ ಇದು ಭಾಗ್ಯ ಪರ್ಸ್ನಲ್ ವಿಷಯ, ಅವಳು ನಿನ್ನ ಹತ್ರ ಇದನ್ನೆಲ್ಲ ಹೇಳ್ಕೋಬೇಕು ಅಂತ ಯಾಕೆ ನೀನು ಎಕ್ಸ್ಪೆಕ್ಟ್ ಮಾಡ್ತಾ ಇದೀಯಾ ಅಂತ ಕಾಮತ್ ಅವರು ಆದಿಗೆ ಕೇಳ್ತಾ ಇರಬೇಕಾದ್ರೆ ಆದಿಗೆ ಒಂದು ಕಾಲ್ ಬರುತ್ತೆ. ಒಂದು ನಿಮಿಷ ಅಂತ ಆದಿ ಅವರು ಫೋನ್ ರಿಸೀವ್ ಮಾಡಿ ಮಾತಾಡ್ತಿರ್ಬೇಕಾದ್ರೆ ವಾಚ್ಮೆನ್ ಹೇಳ್ತಾರೆ, ಸರ್ ಇಲ್ಲಿ ತಾಂಡವ್ ಸರ್ ಬಂದು ತುಂಬಾ ಗಲಾಟೆ ಮಾಡ್ತಾ ಇದ್ದಾರೆ, ಆಕ್ಸಿಸ್ ಕಾರ್ಡ್ ಇಲ್ಲದೇ ಇದ್ರು ಇಲ್ಲದೇ ಇದ್ರೆ ಒಳಗಡೆ ಬಿಡಲ್ಲ ಅಂತ ಹೇಳ್ತಾ ಇದ್ರು ಕೇಳ್ತಾ ಇಲ್ಲ ಸರ್, ತುಂಬ ಗಲಾಟೆ ಮಾಡ್ತಾ ಇದ್ದಾರೆ ಸರ್, ನಾನು ಹೇಳೋದನ್ನ ಅರ್ಥ ಮಾಡ್ಕೊತಾನೆ ಇಲ್ಲ ಸರ್, ಒಳಗಡೆ ಕಳಿಸ್ಲಾ ಅಂತ ವಾಚ್ಮೆನ್ ಕೇಳ್ತಾರೆ. ಆದಿಯವರು ಬೇಡ, ನಾನು ಹೇಳ್ತೀನಿ ತಡಿ ಅಂತ ಹೇಳ್ತಾರೆ. ಅಂತ ಹೇಳಿ ಫೋನ್ ಕಟ್ ಮಾಡಿ ಆದಿಯವರು ಕಾಮತ್ ಅವ್ರ ಹತ್ರ, ಅಪ್ಪ ನಾನು ಯಾಕೆ ಅವ್ರ ಪರ್ಸ್ನಲ್ ವಿಚಾರಕ್ಕೆ ತಲೆ ಕೆಡ್ಸ್ಕೊಂಡಿದ್ದೀನಿ ಅಂತ ಹೇಳ್ತಿದ್ರಲ್ವಾ, ತೋರಿಸ್ತೀನಿ ರೀ ಅಂತ ಹೇಳಿ ಸಿ ಸಿ ಟಿ ವಿನ ಆನ್ ಮಾಡ್ತಾರೆ. ಆ ಟಿ ವಿನಲ್ಲಿ ತಾಂಡವರು ವಾಚ್ಮೆನ್ ಹತ್ರ, ನಾನು ಯಾರು ಅಂತ ನಿಮಗೆ ಗೊತ್ತಾ, ಈ ಕಂಪನಿಯಲ್ಲಿ ಎಮ್ ಡಿ ನಾನೇ ಅಂತ ಹೇಳ್ತಾ ಇರ್ತಾರೆ. ಕಾಮತ್ ಅವರು ಆ ವಿಡಿಯೋನ ಶಾಕಿಂದ ನೋಡ್ತಾ ಇರ್ತಾರೆ. ಕಾಮತ್ ಅವರು, ಆದಿ ಆ ಮನೆಯಾಳ ಇಲ್ಲೇನು ಮಾಡ್ತಿದ್ದಾನೆ? ಆದಿ, ತಾಂಡವ್ ಇದೇ ಆಫೀಸಲ್ಲಪ್ಪ ಕೆಲಸ ಮಾಡ್ತಾ ಇರೋದು ಅಂತ ಹೇಳಿದ ತಕ್ಷಣ ಕಾಮತ್ ಅವರು ತುಂಬಾನೇ ಶಾಕ್ ಆಗ್ಬಿಡ್ತಾರೆ. ಈ ಕಡೆ ಕಾಮತ್ ಅವರು ಆ ಕಂಪನಿ ಕಡೆಯಿಂದ ಒಬ್ಬ ವ್ಯಕ್ತಿ ಫೋನ್ ಮಾಡಿ, ಆದಿ ಸರ್ ಯಾವಾಗಲೂ ತಾಂಡವ್ ಜೊತೆ ಓಡಾಡ್ತಾ ಇರ್ತಾರೆ, ಇಬ್ಬರು ಬ್ರದರ್ ಬ್ರದರ್ ಅಂತ ತುಂಬಾ ಹಚ್ಕೊಂಡಿದ್ದಾರೆ ಅಂತ ಹೇಳಿರೋಂಥ ಫ್ಲ್ಯಾಶ್ ಬ್ಯಾಕ್ನ ಕಾಮತ್ ಅವರು ನೆನ್ಪು ಮಾಡ್ಕೊಳ್ತಾ ಇರ್ತಾರೆ. ಕಂಪನಿಯ ಹೊಸ ಪ್ರಾಜೆಕ್ಟ್ ಐಡಿಯಾ ಕೊಟ್ಟಿರೋದು ತಾಂಡವ್ ಅವರೇ ಅಂತ ಹೇಳಿರೋದನ್ನ ಕಾಮತ್ ಅವರು ನೆನ್ಪು ಮಾಡ್ಕೊತಾ ಇರ್ತಾರೆ. ಆದಿ ಅವರು, ನೋಡಿದ್ರಪ್ಪ, ಇದಕ್ಕೆ ನಾನು ಹೇಳಿದ್ದು, ಎಲ್ಲರೂ ಮೋಸ ಮಾಡಿದ್ರು ಅಂತ ಇದಕ್ಕೆ ಅಪ್ಪ ಹೇಳಿದ್ದು. ಅಪ್ಪ, ತಾಂಡವ್ ಒಂದಷ್ಟು ದಿನದಿಂದ ನಮ್ಮ ಆಫೀಸಿನಲ್ಲೇ ಕೆಲಸ ಮಾಡ್ತಾ ಇದ್ದಾನೆ. ಇನ್ಫ್ಯಾಕ್ಟ್ ಒಂದು ದೊಡ್ಡ ಪ್ರಾಜೆಕ್ಟನ್ನ ನಮ್ಮ ಕಂಪನಿ ಹ್ಯಾಂಡಲ್ ಮಾಡ್ತಿದ್ಯಲ್ಲ, ಅದ್ರ ಐಡಿಯಾ ಕೊಟ್ಟಿದ್ದೆ ತಾಂಡವ್. ಅಷ್ಟೇ ಅಲ್ಲ ಅಪ್ಪ, ತಾಂಡವ್ನ ನಾನು ನನ್ನ ಬ್ರದರ್ ಥರ ನೋಡ್ತಾ ಇದ್ದೆ. ಎಷ್ಟೋ ಸಲ ಅವನನ್ನ ಭಾಗ್ಯ ಅವ್ರ ಮನೆಗೆ ಕರ್ಕೊಂಡು ಹೋಗಿದ್ದೀನಿ. ಆದರೂ ಆದರೂ ಈ ವಿಷಯನ ನನ್ನಿಂದ ಎಲ್ಲರೂ ಮುಚ್ಚಿಟ್ರು. ಅದೇ ಅಪ್ಪ, ಅದೇ ನನಗೆ ಬೇಜಾರಾಗ್ತಾ ಇರೋದು. ಕಾಮತ್ ಅವರು, ನೋಡು ಆದಿ, ಹೇಳೋ ಅಂಥ ಸಂದರ್ಭ ಬಂದಿರಲಿಲ್ಲ, ಅದಕ್ಕೆ ಹೇಳಿಲ್ಲ. ಆದಿಯವರು, ಏನು ಸಂದರ್ಭ ಬಂದಿರಲಿಲ್ಲ ಅಪ್ಪ, ನಮ್ಮ ಜೊತೆ ಟ್ರಿಪ್ಪಿಗೆ ಸಾರಿ, ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರೂ ಬಂದಿದ್ರು, ಅವಾಗಲಾದರೂ ಹೇಳ್ಬೋದಿತ್ತಲ್ವಾ? ಕಾಮತ್ ಅವರು ಶಾಕ್ ಆಗಿ, ಏನು ನಿಮ್ಮ ಜೊತೆ ಅವರು ಟ್ರಿಪ್ಪಿಗೆ ಬಂದಿದ್ರಾ? ಆಹಪ್ಪ, ಇಬ್ಬರೂ ಟ್ರಿಪ್ಪಿಗೆ ಬಂದಿದ್ರು, ಅಲ್ಲೇ ನನಗೆ ವಿಷಯ ಗೊತ್ತಾಗಿದ್ದು. ತಾಂಡವ್ ಅವರು ಕುಡಿದ್ಬಿಟ್ಟು ಮಾತಾಡ್ತಿದ್ದಂಥ ಫ್ಲ್ಯಾಶ್ ಬ್ಯಾಕ್ನ ಆದಿ ಅವರು ಕಾಮತ್ ಅವ್ರ ಹತ್ರ ಹೇಳ್ತಾರೆ. ಅಲ್ಲಿ ತನ್ವಿ ಕಳೆದೋಗಿರೋದಕ್ಕೆ ನಿನಗಿಂತ ಜಾಸ್ತಿ ನಾನು ಟೆನ್ಷನ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಕುಡಿತಾ ಇದ್ದೀನಿ ಅಂತ ತಾಂಡವ್ ಅವರು ಆದಿಯವ್ರ ಹತ್ರ ಹೇಳಿರೋ ವಿಚಾರನ ಆದಿ ಅವರು ಕಾಮತ್ ಅವ್ರ ಹತ್ರ ಹೇಳ್ತಾ ಇರ್ತಾರೆ. ಮಗಳು ಕಳೆದೋಗಿದ್ದಾಳೆ ಅಂತ ಶೆ ಟೆನ್ಷನಲ್ಲಿರೋದು ಅವಳೆಲ್ಲ ನಾನು. ವಾಟ್, ನೀವಾ ಅಂತ ಆದಿಯವರು ತಾಂಡವ್ ಅವ್ರ ಹತ್ರ ಕೇಳಿದಾಗ, ನನ್ನ ಮಗಳು ಕಳೆದೋಗಿದ್ದಾಳೆ ಅಂತ ಟೆನ್ಷನಲ್ಲಿರೋದು ಅವರಪ್ಪ ನಾನು. ಆ ಎಮ್ಮೆ ಭಾಗ್ಯ ಅಲ್ಲ, ಭಾಗ್ಯ ಬೇರೆ ಯಾರೂ ಅಲ್ಲ, ನನ್ನ ಜೀವನ ಹಾಳು ಮಾಡಿರೋ ಅಂತ ಹೆಂಗಸು ಅಂತ ಹೇಳಿರೋದನ್ನೆಲ್ಲ ಆದಿಯವರು ಕಾಮತ್ ಅವ್ರ ಹತ್ರ ಹೇಳ್ತಾ ಇರಬೇಕಾದ್ರೆ ಕಾಮತ್ ಅವರು ಆದಿಯವ್ರಿಗೆ ಸಾಕು ನಿಲ್ಲಿಸು, ಇನ್ನೊಂದೇ ಒಂದು ನಿಮಿಷ ಕೂಡ ತಾಂಡವ್ ನಮ್ಮ ಆಫೀಸಲ್ಲಿ ಇರ್ಕೂಡ್ದು ಅಂತ ಹೇಳಿ ಕಾಮತ್ ಅವರು ಹೊರಟ್ಬಿಡ್ತಾರೆ. ಇಲ್ಲಿ ಈ ಕಡೆ ಆದಿಯವರು ತುಂಬ ಟೆನ್ಷನಲ್ಲಿರ್ತಾರೆ. ಕಾಮತ್ ಅವರು ಹೊರಗಡೆ ಬರ್ತಾ ಇದ್ದಾಗೆ ವಾಚ್ಮೆನ್ ಬಳಿ ತಾಂಡವ್ ಅವರು ಜಗಳ ಆಡ್ತಾ ಇದ್ದಿದ್ದನ್ನು ನೋಡಿ ಕಾಮತ್ ಅವರು ಅಲ್ಲೇ ನಿಂತ್ಕೊತಾರೆ. ತಕ್ಷಣ ತಾಂಡವ್ ಅವರು ಹಿಂದೆ ತಿರುಗಿ ನೋಡಿದಾಗ ಕಾಮತ್ ಅವ್ರು ನಿಂತಿರೋದನ್ನು ನೋಡಿ ತುಂಬಾ ಶಾಕ್ ಆಗ್ತಾರೆ. ಆ ಜಾಗಕ್ಕೆ ಶ್ರೇಷ್ಠನು ಬಂದು ಶಾಕ್ ಆಗಿ ನಿಂತ್ಕೊತಾರೆ. ಕಾಮತ್ ಅವರು ತಾಂಡವ್ ಹತ್ರ, ಏ ಮನೆಹಾಳ, ನೀನೇನೋ ಮಾಡ್ತಾ ಇದೀಯಾ ಇಲ್ಲಿ, ಮರ್ಯಾದೆಯಿಂದ ಇಲ್ಲಿಂದ ಹೋದರೆ ಸರಿ ಅಂತ ಕಾಮತ್ ಅವರು ತಾಂಡವ್ರಿಗೆ ಹೇಳಿದಾಗ ತಾಂಡವು, ನೋಡಿ ಸರ್, ಇದು ನನ್ನ ಪರ್ಸ್ನಲ್ ವಿಚಾರ ಅಂತ ಹೇಳ್ತಾ ಇರಬೇಕಾದ್ರೆ ಕಾಮತ್ ಅವರು, ಏಯ್ ಪರ್ಸನಲ್ ಲೈಫು ಇಲ್ಲ, ಪ್ರೊಫೆಷನಲ್ಲೂ ಇಲ್ಲ, ಇದು ನನ್ನ ಜಾಗ, ನನ್ನ ಆಫೀಸು, ನಾನು ಹೇಳ್ತಾ ಇದ್ದೀನಿ, ಮರ್ಯಾದೆಯಿಂದ ಹೋಗ್ಬಿಡು, ಇಲ್ಲ ಅಂದರೆ ಚೆನ್ನಾಗಿರೋದಿಲ್ಲ ಅಂತ ಕಾಮತ್ ಅವರು ತಾಂಡವ್ ಹತ್ರ ಹೇಳ್ತಾರೆ. ಆಗ ತಾಂಡವ್, ನೋಡಿ ಸರ್ ಅಂತ ಮಾತಾಡ್ತಿರ್ಬೇಕಾದ್ರೆ ಕಾಮತ್ ಅವರು, ಹೇಯ್ ನೀನು ಎಂಥವನು, ನೀನು ಎಂಥ ಮನೆಹಾಳ, ನೀನು ಏನೇನು ಕೆಲಸ ಮಾಡಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತು, ಹತ್ರ ಏನೇನೋ ಹೇಳೋದಕ್ಕೆ ಬರಬೇಡ ನೀನು, ನೀನಾಗೆ ನೀನೇ ಹೋದರೆ ಒಳ್ಳೇದು, ಇಲ್ಲಾಂದರೆ ಕಂಬಿ ಹೆಣ್ಸೋ ಥರ ಮಾಡ್ತೀನಿ ಅಂತ ಕಾಮತ್ ಅವರು ಹೇಳಿದಾಗ ತಾಂಡವ್ ಅವರು ತುಂಬ ಶಾಕ್ ಆಗ್ತಾರೆ. ಅಲ್ಲೇ ನಿಂತಿದ್ದಂತಹ ಶ್ರೇಷ್ಠ ಅವ್ರಿಗೂ ಕೂಡ, ನೀನೇನು ಇಲ್ಲೂ ನಿನ್ ಇಲ್ಲೇ ನಿಂತಿದ್ಯಾ, ನೀನು ಇವನ ಜೊತೆ ಹೋಗ್ತಾ ಇರ್ಬೇಕು ಅಂತ ಹೇಳಿ ಕಾಮತ್ ಅವರು ಅಲ್ಲಿಂದ ಹೊರಡ್ತಾರೆ. ಆದಿ ಹತ್ರ ಬಂದು ಕಾಮತ್ ಅವರು, ನೋಡು ಆದಿ, ತಾಂಡವ್ನ ಕೆಲಸದಿಂದ ಈ ಕ್ಷಣದಿಂದ ತೆಗ್ದಿದ್ದೀನಿ ನಾನು, ಆ ಶ್ರೇಷ್ಠನೂ ಈ ಆಫೀಸಲ್ಲೇ ಅಲ್ವಾ ಕೆಲಸ ಮಾಡ್ತಾ ಇರೋದು, ಟರ್ಮಿನೇಟ್ ಈ ಕ್ಷಣದಲ್ಲೇ ಮಾಡು ಅಂತ ಕಾಮತ್ ಅವರು ಆದಿಗೆ ಹೇಳಿದಾಗ ಆದಿಯವರು ಸರಿ ಅಪ್ಪ ಅಂತ ಹೇಳ್ತಾರೆ. ಆಗ ಕಾಮತ್ ಅವರು, ಹಾಗೆ ಇನ್ನೊಂದು ವಿಷಯ ಕಣೋ, ಇದರಲ್ಲಿ ಭಾಗ್ಯಂದ ಏನು ತಪ್ಪಿಲ್ಲ ಕಣೋ ಅಂತ ಹೇಳ್ತಿರ್ಬೇಕಾದ್ರೆ ಆದಿಯವರು, ಅಪ್ಪ ಪ್ಲೀಸ್, ನಿಮಗೆ ಭಾಗ್ಯ ಇಷ್ಟ ಅಂತ ಗೊತ್ತು, ಹಾಗಂತ ಎಲ್ಲ ವಿಚಾರದಲ್ಲೂ ಅವ್ರನ್ನ ಡಿಫೆಂಡ್ ಮಾಡ್ಕೊಂಡು ಬರಬೇಡಿ, ಈ ವಿಚಾರದಲ್ಲಿ ಭಾಗ್ಯ ಅವ್ರದ್ದು ತಪ್ಪಿದೆ, ನನ್ನನ್ನು ಫ್ರೆಂಡ್ ಅಂತ ಕನ್ಸಿಡರ್ ಮಾಡಿದ್ಮೇಲೆ ಎಲ್ಲ ವಿಷಯನೂ ಹೇಳ್ಬೋದಿತ್ತಲ್ಲ, ಆದರೆ ಹೇಳಲಿಲ್ಲ, ನನಗೆ ನನಗದೇ ಬೇಜಾರು ಅಂತ ಆದಿಯವರು ಹೇಳ್ತಾರೆ. ಆಗ ಕಾಮತ್ ಅವರು, ಸರಿ ಆದಿ, ನಿನ್ನ ಕೋಪ ನಿನ್ನ ಬೇಜಾರು ಎಲ್ಲ ನನಗೆ ಅರ್ಥ ಆಯಿತು, ನೀನು ಒಂದು ಸಂಬಂಧಕ್ಕೆ ಬೆಲೆ ಕೊಡ್ತಿದ್ಯಾ ಅಂತ ಅಂದಮೇಲೆ ಅವರು ನಿನ್ನ ಹತ್ರ ಎಲ್ಲದನ್ನು ಹೇಳ್ಕೊಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದು ಸರಿಯಾಗಿದೆ. ಇದನ್ನು ನನ್ನ ಭಾಗ್ಯ ಹತ್ರ ಮಾತಾಡ್ತೀನಿ ಅಂತ ಕಾಮತ್ ಅವ್ರು ಹೇಳಿದಾಗ ಆದಿಯವರು ಆದಿಯವರು ಬೇಡಪ್ಪ ಪ್ಲೀಸ್, ನೀವು ಈ ವಿಷಯದ ಬಗ್ಗೆ ಮಾತಾಡೋದು ಬೇಡ, ನನಗೆ ಈ ವಿಷಯದ ಬಗ್ಗೆ ಮಾತಾಡೋದು ಇಷ್ಟ ಇಲ್ಲ ಅಂತ ಆದಿಯವರು ಕಾಮತ್ ಅವ್ರ ಹತ್ರ ಹೇಳ್ತಾ ಅಲ್ಲೇ ಸಿ ಸಿ ಟಿ ವಿನಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಅವ್ರು ನಿಂತಿರೋದನ್ನು ನೋಡಿ ತುಂಬಾ ಕೋಪ ಮಾಡಿಕೊಂಡು ಟಿ ವಿನ ಆಫ್ ಮಾಡಿಬಿಟ್ಟು ರಿಮೋಟ್ನ ಕೆಳಗಡೆ ಬಿಸಾಕ್ತಾರೆ. ಆಗ ಕಾಮತ್ ಅವರು, ಸರಿ ನೀನೇನೋ ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಅಂತ ಅಂದ್ಯಲ್ಲ, ಅದನ್ನು ಮುಂದುವರ್ಸು, ನಾನು ಹೊರಡ್ತೀನಿ ಅಂತ ಕಾಮತ್ ಅವರು ಹೇಳಿ ಹೊರಡ್ತಾರೆ. ಆದಿಯವರು ಹುಷಾರು ಅಪ್ಪ ಅಂತ ಹೇಳಿಬಿಟ್ಟು ಕಾಮತ್ ಅವ್ರನ್ನ ಕಳಿಸ್ತಾರೆ. ಕಾಮತ್ ಅವರು ಹೊರಗಡೆ ಹೋಗ್ತಾ ಇರಬೇಕಾದ್ರೆ ಆದಿ ಮತ್ತು ಶ್ರೇಷ್ಠ ಅಲ್ಲೇ ನಿಂತಿರ್ತಾರೆ. ಅವ್ರನ್ನ ನೋಡಿ ಕೈಯಲ್ಲೇ ಸನ್ನೆ ಮಾಡ್ತಾರೆ. ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ತುಂಬ ಟೆನ್ಷನ್ ಆಗಿ ನೋಡ್ತಾ ಇರ್ತಾರೆ. ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಹೊರಗಡೆ ಬಂದು, ಹೋಯ್ತು ಎಲ್ಲ ಹಾಳಾಗೋಯ್ತು, ಕಾಮತ್ ಅವರು ನನ್ನ ನೋಡಿದ್ದಾರೆ ಅಂತ ಅಂದರೆ ಬ್ರದರ್ಗೆ ಎಲ್ಲ ವಿಷಯನೂ ಗೊತ್ತಾಗಿರುತ್ತೆ, ನಾನು ಯಾರು ಏನು, ಆ ಎಮ್ಮೆ ಬಾಗಿನ ಜೊತೆ ನನಗೇನು ಸಂಬಂಧ ಅಂತ ಎಲ್ಲ ಹೇಳ್ತಾರೆ. ಹಾಗಾದರೆ ನಾನು ಇಷ್ಟು ದಿನ ಮಾಡ್ಕೊಂಬಂದಿದ್ದ ನಾಟಕ ಎಲ್ಲ ಮಣ್ಪಾಲು. ಶ್ರೇಷ್ಠ, ಏ ತಾಂಡವ್, ನಾನು ಹೀಗೆ ಹೇಳ್ತಾ ಇದ್ದೀನಿ ಅಂತ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಡ. ನನ್ನ ಪ್ರಕಾರ ಕಾಮತ್ ಅವರು ಈ ವಿಚಾರ ಹೇಳೋದಕ್ಕಿಂತ ಮುಂಚೆನೇ ಆದಿ ಅವ್ರಿಗೆ ಎಲ್ಲ ವಿಚಾರನೂ ಗೊತ್ತಾಗಿದೆ. ತಾಂಡವ್, ಶ್ರೇಷ್ಠ ಏನು ಹೇಳ್ತಿದ್ಯಾ? ಎಸ್ ತಾಂಡವ್, ಆದಿ ಅವರು ಅವತ್ತು ರಾತ್ರಿ ಇದ್ದಕ್ಕಿದ್ದಂಗೆ ಬಂದಾಗಲೇ ನನಗೆ ಡೌಟ್ ಇತ್ತು ಆ್ಯಂಡ್ ವೆರಿ ಶೋರ್ ಅವ್ರಿಗೆ ಎಲ್ಲ ವಿಷಯನೂ ಗೊತ್ತಾಗಿನೇ ಅವರಲ್ಲಿಂದ ಹೊರಟಿರೋದು. ಭಾಗ್ಯ ಅಥವಾ ನಿಮ್ಮಮ್ಮ ಕುಸುಮ ಪಕ್ಕ ಅವರಿಗೆಲ್ಲ ವಿಷಯನೂ ಹೇಳಿರ್ತಾರೆ ಅಂತ ಶ್ರೇಷ್ಠ ಹೇಳಿದಾಗ ತಾಂಡವು, ಅವ್ರು ಯಾಕೆ ಹೇಳ್ತಾರೆ ಶ್ರೇಷ್ಠ, ನಿನ್ನ ಹೆಸ್ರು ಹಾಳು ಮಾಡೋದಕ್ಕೆ ಅಂತ ಶ್ರೇಷ್ಠ ಅವ್ರು ಹೇಳ್ತಾರೆ. ನಿನ್ನ ಮತ್ತು ಆದಿಯವ್ರ ರಿಲೇಷನ್ಶಿಪ್ನ ನೋಡೋಕ್ಕಾಗದೆ ಈ ಥರ ಎಲ್ಲ ಮಾಡಿರ್ತಾರೆ. ನಿಮ್ಮಮ್ಮ ಅಂತೂ ಇಡೀ ಟ್ರಿಪ್ನಲ್ಲಿ ನಿನ್ನ ಮತ್ತು ಭಾಗ್ಯ ವಿಚಾರನ ಆದಿಯವ್ರ ಹತ್ರ ಹೇಳಬೇಕಂತ ಎಷ್ಟು ಒದ್ದಾಡ್ತಾ ಇದ್ರು ನೀನೇ ನೋಡ್ದಾ? ಕುಸುಮ ಅವರು, ಫ್ರೆಂಡು ನಿನ್ನ ಹತ್ರ ಇಷ್ಟು ದಿನದಿಂದ ಒಂದು ವಿಚಾರವನ್ನು ಮುಚ್ಚಿಟ್ಟಿದ್ದೆ, ಇವತ್ತು ಹೇಳ್ತಾ ಇದ್ದೀನಿ ಕೇಳಿಸ್ಕೊ. ಈ ತಾಂಡವ್ ಬೇರೆ ಯಾರು ಅಲ್ಲ, ನನ್ನ ಸೊಸೆ ಭಾಗ್ಯನ ಗಂಡ ಅನ್ನೋ ಫ್ಲ್ಯಾಶ್ ಬ್ಯಾಕ್ನ ತಾಂಡವ್ ಅವರು ನೆನಪಿಸ್ಕೊತಾ ಇದ್ದಾರೆ. ಈ ಕಡೆ ಕುಸುಮ ಅವರು ಆಟೋನಲ್ಲಿ ಆದಿ ಆಫೀಸ್ ಹತ್ರ ಬರ್ತಾರೆ. ಆಟೋ ಇಳ್ದಿದ ತಕ್ಷಣ ಕುಸುಮ ಅವ್ರನ್ನ ಶ್ರೇಷ್ಠ ನೋಡಿ, ಹೇ ತಾಂಡವ್ ನೋಡಲ್ಲಿ ಯಾರು ಬಂದರು ಅಂತ. ತಾಂಡವ್ ಕುಸುಮ ಅವ್ರನ್ನ ನೋಡಿ ಶಾಕ್ ಆಗ್ತಾರೆ. ಆಗ ಶ್ರೇಷ್ಠ, ನೋಡ್ದಾ ತಾ ಆದಿ ಅವ್ರ ಹತ್ರ ಎಲ್ಲ ವಿಚಾರನೂ ಹೇಳಿ ತಾಂಡವ್ನ ಕೆಲಸದಿಂದ ತೆಗೆದ್ರೋ ಇಲ್ವೋ ಅಂತ ನೋಡೋದಕ್ಕೆ ಬರ್ತಾ ಇದ್ದಾರೆ. ಖಂಡಿತವಾಗ್ಲೂ ಇದು ಭಾಗ್ಯನ ಕೆಲಸನೇ ಆಗಿರುತ್ತೆ ತಾಂಡವ್, ಅವಳು ಇಲ್ಲಿ ಬಂದರೆ ಡೌಟ್ ಬರುತ್ತೆ ಅಲ್ವಾ, ಅದಕ್ಕೆ ನಿಮ್ಮ ಅಮ್ಮನ್ನ ಮುಂದೆ ಇಟ್ಕೊಂಡು ಆಟ ಆಡ್ತಿದ್ದಾಳೆ ಅಂತ ಶ್ರೇಷ್ಠ ತಾಂಡವ್ ಹತ್ರ ಹೇಳಿದ ತಕ್ಷಣ ತಾಂಡವ್ ಕೋಪದಿಂದ ಕುಸುಮ ಕಾನ್ ಸಾರಿ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಬಂದು ಕುಸುಮ ಮುಂದೆ ನಿಂತ್ಕೊತಾರೆ. ಕುಸುಮನೂ ಅವ್ರನ್ನ ಗುರಾಯಿಸ್ತಾ ನೋಡ್ಕೊತಾ ನಿಂತಿರ್ತಾರೆ.
ಭಾಗ್ಯ ಮನೆ ಒಳಗಡೆ ಬರ್ತಾ ಇದ್ದಾಗೆ ಭಾಗ್ಯ ಬಾ ಮಾವ ಮತ್ತು ತನ್ವಿ ಕುಂತಿರ್ತಾರೆ. ಆಗ ಭಾಗ್ಯ ಮಾವ ಬಾ ಮಗಳೇ ಅಂತ ಕರೀತಾರೆ. ತನ್ವಿ, ಅಮ್ಮ ಆದಿ ಅಂಕಲ್ ಸಿಕ್ಕಿದ್ರಾ, ಅವ್ರು ಹೇಗಿದ್ದಾರೆ ಅಂತ ತನ್ವಿ ಭಾಗ್ಯನ ಕೇಳ್ತಾರೆ. ಆಗ ಭಾಗ್ಯ ಆರಾಮಾಗಿದ್ದಾರೆ ಬಂಗಾರಿ. ಆಗ ಭಾಗ್ಯ ಮಾವ ಮತ್ತೆ ಪೊಲೀಸ್ ಹೇಳಿದ್ದು ಅಂತ ಕೇಳ್ತಾರೆ. ಆಗ ಪಾಪ ಅದ್ಯಾರೋ ಬೇರೆ ಅಂತೆ ಮಾವ ಅಂತ ಭಾಗ್ಯ ಹೇಳ್ತಾರೆ. ಈ ಕಡೆ ಸುನಂದ್ ಅವರು ಬರ್ತಾರೆ. ತನ್ವಿ, ಹಾಗಿದ್ರೆ ಅಂಕಲ್ ಎಲ್ಲಿದ್ದಾರಮ್ಮ? ಆಫೀಸಲ್ಲಿದ್ದಾರೆ ಅಂತ ಭಾಗ್ಯ ಹೇಳ್ತಾರೆ. ತನ್ವಿ, ಆಫೀಸಾ? ಅಲ್ಲ ಅಮ್ಮ, ನಮ್ಮನ್ನೆಲ್ಲ ಅಲ್ಲೇ ಬಿಟ್ಟು ರಾತ್ರೋರಾತ್ರಿ ಆಫೀಸಿಗೆ ಬರೋ ಅಂಥದ್ದು ಏನಿತ್ತು? ಭಾಗ್ಯ, ಗೊತ್ತಿಲ್ಲ ಬಂಗಾರಿ, ಏನೋ ಅರ್ಜೆಂಟ್ ಕೆಲಸ ಇತ್ತು ಅಂತ ಅನಿಸುತ್ತೆ. ಭಾಗ್ಯ ಮಾವ, ನಾನು ಆವಾಗಲೇ ಹೇಳಲಿಲ್ವ ಮಗಳೇ, ಏನೋ ಕೆಲಸದ ಮೇಲೆ ಬಂದಿರ್ತಾರೆ ಅಂತ, ನೀನು ಕುಸುಮ ಎಲ್ಲ ಅಂತ. ಭಾಗ್ಯ ಅವರ ಮಾವ ಆ ಕಡೆ ಈ ಕಡೆ ನೋಡ್ತಾ, ಹೌದು ಕುಸುಮ ಎಲ್ಲಿ ಅಂತ ಭಾಗ್ಯನ ಕೇಳ್ತಾರೆ. ಭಾಗ್ಯ, ಅತ್ತೆ ಆದಿಯವರ ಆಫೀಸಿಗೆ ಹೋಗಿದ್ದಾರೆ. ಭಾಗ್ಯ ಮಾವ, ಆದಿ ಆಫೀಸ್ಗಾ ಯಾಕೆ? ಭಾಗ್ಯ, ಅದೇನೋ ಮಾತಾಡಬೇಕು ಅಂತ ಹೋದ್ರು ಮಾವ. ಸುನಂದವರು, ಅಲ್ಲ ಈ ಬೀಗ್ತೆ ಅಮ್ಮನಿಗೆ ಮಾಡೋ ಕೆಲಸನೇ ಇಲ್ವಾ ಬೇರೆ ಏನು? ಈಗ ಆಫೀಸ್ಗೆ ಹೋಗುವಂಥ ಅವಶ್ಯಕತೆ ಏನಿತ್ತು ಅವರಿಗೆ? ಅಲ್ಲ, ಸುಮ್ಮನೆ ಮನೆಗೆ ಬರೋದು ಬಿಟ್ಟು ಆಫೀಸ್ಗೆ ಹೋಗೋ ಅವಶ್ಯಕತೆ ಇತ್ತ ಅವರಿಗೆ? ಅದೇನೋ ಗೊತ್ತಿಲ್ಲ ಅಮ್ಮ, ಆಫೀಸ್ಗೆ ಹೋಗಿ ಬರ್ತೀನಿ ಅಂತ ಅಂದರು, ನಾನು ಸರಿ ಎಂದೆ. ಆಗ ಭಾಗ್ಯ ಅವರು, ಸರಿ ಆಯಿತು, ನನಗೂ ಸಮಯ ಇಲ್ಲ, ನಾನು ಆಫೀಸ್ಗೆ ಹೋಗಬೇಕು, ನಾನು ಹೋಗಿ ರೆಡಿಯಾಗಿ ಬರ್ತೀನಿ ಅಂತ ಹೋಗ್ತಾರೆ. ಈ ಕಡೆ ತಾಂಡವ್ ಅವರು ಮನೆಗೆ ಬರ್ತಾ ಇದ್ದಂಗೆ ಮೀನಾಕ್ಷಿ ಅವರು ಅಣ್ಣ ಅಂತ ಎದ್ದು ನಿಂತ್ಕೊತಾರೆ. ಆಗ ಮೀನಾಕ್ಷಿ ಅವರು ಕಾಮತ್ ಅವ್ರನ್ನ ಸೋಫಾ ಮೇಲೆ ಕೂರಿಸ್ತಾರೆ. ಮೀನಾಕ್ಷಿ ಅವರು ಕಾಮತ್ ಅವ್ರನ್ನ ಕೇಳ್ತಾರೆ, ಅಣ್ಣ ಏನಣ್ಣ ನೀನು ಕಾಲ್ ಮಾಡಿದ್ರೆ ಕಾಲ್ ಪಿಕ್ ಮಾಡಲಿಲ್ಲ, ಆದಿನೂ ಫೋನ್ ಪಿಕ್ ಮಾಡಲಿಲ್ಲ, ಏನು ಅನ್ಕೋಬೇಕು ನಾವು ಅಂತ ಮೀನಾಕ್ಷಿ ಅವರು ಕೇಳ್ತಾ ಇರಬೇಕಾದ್ರೆ ಕಾಮತ್ ಅವರು, ಪೂಜಾ ಭಾಗ್ಯ ಹೊರಟೋದ್ಲಾ ಅಂತ ಕೇಳ್ತಾರೆ. ಆಗ ಪೂಜಾ ಅವರು, ಹಾ ಮಾವ, ಸ್ವಲ್ಪ ಹೊತ್ತು ಮುಂಚೆನೇ ಹೊರಟೋಗ್ಬಿಟ್ಲು. ಮೀನಾಕ್ಷಿ ಅವರು, ಅಣ್ಣ ಭಾಗ್ಯನ ವಿಚಾರ ಬಿಡು, ಆದಿ ಯಾಕೆ ಹಾಗೆ ಮಾಡಿದ್ನಂತೆ, ಏನಾಗಿದೆ ಅವನಿಗೆ ಮೀ ಅಂತ ಮೀನಾಕ್ಷಿ ಅವರು ಕೇಳಬೇಕಾದ್ರೆ ಕಾಮತ್ ಅವರು ತುಂಬ ಬೇಜಾರಲ್ಲಿ, ಅವನು ಮನಸ್ಸಿಗೆ ತುಂಬ ನೋವು ಮಾಡ್ಕೊಂಡಿದ್ದಾನೆ ಕಣಮ್ಮ, ಅವನ ಪ್ರೀತಿ ಸೋತಾಗಲೇ ಇಷ್ಟು ಬೇಜಾರು ಮಾಡ್ಕೊಂಡಿದ್ದನ್ನು ನಾನು ನೋಡಿದ್ದು, ಅದಾದಮೇಲೆ ಇವತ್ತೇ ಅವನನ್ನು ಮೊದಲಾಗಿ ನೋಡ್ತಾ ಇರೋದು. ಆಗ ಎಲ್ಲರೂ ಒಂದು ಕ್ಷಣ ಬೇಜಾರಾಗ್ತಾರೆ. ಕನ್ನಿಕಾ, ಡ್ಯಾಡ್ ಬ್ರೋ ಯಾಕೆ ಬೇಜಾರಾಗಿದ್ದಾನೆ, ಅಂಥದ್ದೇನಾಯಿತು ಅಂತ ಕನ್ನಿಕಾ ಕೇಳ್ತಾರೆ. ಆಗ ಕಾಮತ್ ಅವರು, ಎಲ್ಲ ಆ ಭಾಗ್ಯ ಮತ್ತು ತಾಂಡವನಿಂದ ಅಂತ ಹೇಳಿದಾಗ ಪೂಜಾ ಮತ್ತು ಕಿಶನ್ ಅವರು ತುಂಬಾ ಶಾಕ್ ಆಗ್ತಾರೆ. ಮೀನಾಕ್ಷಿ ಅವರು, ಏನು ಭಾಗ್ಯ ಮತ್ತು ತಾಂಡವನಿಂದನಾ, ಅವ್ರೇನು ಮಾಡಿದ್ರು ಅಣ್ಣ? ಆಗ ಕಾಮತ್ ಅವರು ಆದಿ ಜೊತೆ ತಾಂಡವರು ಕುಡಿದ್ಬಿಟ್ಟು ಮಾತಾಡಿದಂತಹ ಫ್ಲ್ಯಾಶ್ ಬ್ಯಾಕ್ನೆಲ್ಲ ಮನೆಯವ್ರ ಹತ್ರ ಎಲ್ಲ ಹೇಳ್ತಾ ಇರ್ತಾರೆ. ಆಗ ಕಿಶನ್ ಅವರು ಪೂಜಾ ಮುಖ ನೋಡಿ ಕಣ್ಣಲ್ಲೇ ಸನ್ನೆ ಮಾಡ್ತಾರೆ. ಪೂಜಾ ತುಂಬ ಶಾಕಾಗಿ ನೋಡ್ತಾ ಇರ್ತಾರೆ.
ಆದಿಯವರು ಯಾರು ನನ್ನ ನನ್ನವ್ರಂತ ಅಂದ್ಕೊಂಡಿದ್ನೋ ಅವರೇ ನನ್ನ ಮೂರನೇ ವ್ಯಕ್ತಿಯಾಗಿ ನೋಡ್ಬಿಟ್ರಪ್ಪ ಅಂತ ಹತ್ಕೊಂಡು ಹೇಳ್ತಾ ಇರೋದನ್ನ ಕಾಮತ್ ಅವರು ಮನೆಯವ್ರ ಮುಂದೆ ಎಲ್ಲ ಹೇಳ್ತಾರೆ ಅಂತ. ಕಾಮತ್ ಅವರು ಮನೆಯವ್ರ ಹತ್ರ ಎಲ್ಲ ಹೇಳಬೇಕಾದ್ರೆ ಕನ್ನಿಕಾ ಒಳಗೊಳಗಡೆ ಖುಷಿ ಪಡ್ತಾ, ಹೋ ಈ ಭಾಗ್ಯನ ಆದಿ ಹತ್ರದಿಂದ ಹೇಗೆ ದೂರ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ, ಅವಳ ಗುಂಡಿ ಅವಳೇ ತೋಡ್ಕೊಂಡ್ಲಾ, ಒಳ್ಳೇದಾಯ್ತು ಬಿಡು ಬ್ರೋ, ಏನು ಬೇಕಾದರೂ ಸಹಿಸ್ಕೋತಾನೆ, ಆದರೆ ಮಿತ್ರದ್ರೋಹ ಮಾಡೋರ್ನ ಚಪ್ಪಲಿ ಬಿಡೋ ಜಾಗದಲ್ಲಿ ಬಿಡ್ತಾನೆ ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ಕೊತ, ಡ್ಯಾಡ್ what is this, ಬ್ರೋಗೆ ಭಾಗ್ಯ ಮತ್ತು ತಾಂಡವ್ ಗಂಡ ಹೆಂಡತಿ ಅನ್ನೋದು ಗೊತ್ತೇ ಇರಲಿಲ್ವಾ? ನಾನು ಗೊತ್ತಿದೆ ಅಂತ ಅಂದ್ಕೊಂಡಿದ್ದೆ. ಕಾಮತ್ ಅವರು ನನಗೂ ಅವನು ನನ್ನ ಮಗನ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಅಂತ ಗೊತ್ತೇ ಇರಲಿಲ್ಲ ಕಣಮ್ಮ, ಯಾವಾಗಲೂ ಅವನು ಅವನ್ನ ಬ್ರೋ ಬ್ರೋ ಅಂತ ಕರೀತಾ ಇದ್ದ, ತುಂಬ ಹೊಗಳುತ್ತಿದ್ದ ಅವನನ್ನು, ಆದರೆ ಆ ಪಾಪಿ ಇವನೇ ಅಂತ ನನಗೇ ನಮ್ಮ ಗೊತ್ತು. ಮೀನಾಕ್ಷಿ ಅವರು ಎಂಥ ಮೋಸದ ಜನ, ಗಂಡ ಹೆಂಡತಿ ಇಬ್ಬರು ಒಂದೇ ಆಫೀಸ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಆದರೆ ಈ ವಿಷಯನ ನಮಗೆ ಹೇಳಲೇ ಇಲ್ಲ. ಮೀನಾಕ್ಷಿ ಅವರು ಹೇಳ್ತಾ ಇರಬೇಕಾದ್ರೆ ಈ ಕಡೆ ಕಿಶನ್ ಅವರು ತುಂಬ ಬೇಜಾರಲ್ಲಿ, ಪಾಪ ಆದಿ ಅಣ್ಣ ತಾಂಡವ್ ಬಿಡಿ, ಭಾಗ್ಯ ಹತ್ತಿಗೆಗೆ ಎಷ್ಟೊಂದು ಸಪೋರ್ಟ್ ಮಾಡಿದ್ದಾರೆ, ಅವರಾಗೆ ಮುಂದೆ ಬಂದು ಹೇಳಿದ್ರಿದ್ರು ಚೆನ್ನಾಗಿರ್ತಿತ್ತು. ಕಾಮತ್ ಅವರು ನನಗೂ ಅದೇ ಬೇಜಾರಾಗಿದ್ದು ಕಣೋ, ಪಾಪ ನಮ್ಮ ಆದಿ ಹಣೆ ಬರಹದಲ್ಲಿ ಬರೀ ಮೋಸ ನೋವೇ ಬರ್ದಿದೆ ಅಂತ ಅನ್ಸುತ್ತೆ. ಯಾರನ್ನ ನಂಬಿ ಅವನ ಹತ್ರ ಇಟ್ಕೊತಾನೋ ಅವರೆಲ್ಲರೂ ಇದೇ ಥರ ಮಾಡಿದ್ದಾರೆ. ಅದ್ಯಾಕೆ ಆ ದೇವರು ನನ್ನ ಮಗನ ಜೊತೆ ಈ ಥರ ಆಟ ಆಡ್ತಿದ್ದಾನೋ, ಪದೇ ಪದೇ ನೋವು ಕೊಡ್ತಿದ್ದಾನೋ ಅರ್ಥ ಆಗ್ತಿಲ್ಲ. ಕನ್ನಿಕಾ, ಆಟ ಆಡಿದ್ದು ದೇವರಲ್ಲ ಡ್ಯಾಡ್, ಅವಳು ಇದಲ್ಲ ಅವಳು ಭಾಗ್ಯ, ಅವಳು ಆಟ ಆಡಿದ್ದು. She is very selfish. ಅವಳಿಗೆ ಯೋಗ್ಯತೆ ಇಲ್ಲದೆ ಇದ್ರೂ ಹತ್ತನೇ ಕ್ಲಾಸ್ ಪಾಸ್ ಆಗಿದ್ರು ಎಮ್ ಡಿ ಕೆಲಸ ಕೊಟ್ಬಿಟ್ಟ, ಅದನ್ನೆಲ್ಲ ಉಳಿಸ್ಕೊಳ್ಳೋ ಯೋಗ್ಯತೆ ಇಲ್ ಇದೆಯಾ ಅವಳಿಗೆ? ಛೇ. ಪೂಜಾ ಅವರು ಮನಸ್ಸಲ್ಲೇನೆ ಸಿಕ್ಕಿದ್ದೆ ಚಾನ್ಸ್ ಅಂತ ನನ್ನ ಅಕ್ಕನ ಕೆಳಗಡೆ ಹಾಕಿ ಮಾತಾಡ್ತಿದ್ಯೇನೆ. ಈ ಕಡೆ ಕಿಶನ್ ಅವರು ಅಳ್ತಾ, ಯಾಕಾದರೂ ಟ್ರಿಪ್ ಅರೇಂಜ್ ಮಾಡೋದ್ನೋ, ಯಾಕಾದರೂ ಎಲ್ರೂ ಕರ್ಕೊಂಡೋದ್ನೋ ಅಂತ ನನಗೊಂಥರ ಗಿಲ್ಟ್ ಫೀಲ್ ಆಗ್ತಿದೆ. ಪಾಪ ಆದಿ ಅಣ್ಣ ಎಷ್ಟು ಒದ್ದಾಡ್ತಿದ್ದಾನೋ ಏನೋ. ಕಾಮತ್ ಅವರು ನಾನು ಅಂದ್ಕೊಂಡಿದ್ದೆ ಆದಿಗಿದೆಲ್ಲ ಗೊತ್ತು ಅಂತ, ಬಟ್ ನಿಮಗೆಲ್ಲ ಇದು ಗೊತ್ತಿತ್ತಲ್ವಾ ಆದಿಗಿದೆಲ್ಲ ಗೊತ್ತಿಲ್ಲ ಅಂತ. ಪೂಜಾ, ಮನೆಯವಳಾಗಿದ್ಕೊಂಡು ಯಾಕಮ್ಮ ಇದೆಲ್ಲ ಬಚ್ಚಿಟ್ಟೆ? ಪೂಜಾ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಮಾವ ಅಂತ ಕೇಳ್ತಾರೆ. ಆಗ ಕನ್ನಿಕಾ ಕೋಪದಲ್ಲಿ, ಏನು ಕ್ಷಮಿಸೋದು, ಕೊಲೆ ಮಾಡೋದು ಒಂದೇ, ಇನ್ನೊಬ್ಬರಿಗೆ ನಂಬಿಕೆ ದ್ರೋಹ ಮಾಡೋದು ಒಂದೇ. ನೀವಿಬ್ರು ಅಕ್ಕ ತಂಗಿದಿರು ಸೇರಿಕೊಂಡು ಆದಿಬ್ರು ಮನ್ಸನ್ನೇ ಕೊಂದುಬಿಟ್ರಿ. ಅವರಿಬ್ರು ಗಂಡ ಹೆಂಡತಿ ಅನ್ನೋ ವಿಚಾರನ ಮುಂಚೆನೇ ಹೇಳಿದರೆ ಆದಿಬ್ರೋಗೆ ಇಷ್ಟೊಂದು ಹರ್ಟ್ ಆಗ್ತಾ ಇರಲಿಲ್ಲ. ಪೂಜಾ, ಮಾವ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಕೈ ಮುಗೀತಾ ಕೇಳ್ತಾರೆ. ಇನ್ನು ಸಾರಿಗೆ ಒಡೆದೋಗಿರೋ ನನ್ನ ಮ ಮಗನ ಮನಸ್ಸನ್ನು ಸರ್ ಮಾಡೋಕ್ಕಾಗುತ್ತೇನಮ್ಮ ಅಂತ ಕಾಮತ್ ಅವರು ಪೂಜಾ ಹತ್ರ ಕೇಳ್ತಾರೆ. ಕನ್ನಿಕಾ, ಕರೆಕ್ಟ್ ಡ್ಯಾಡ್, ಕೇಳಿ ಡ್ಯಾಡ್. ಕಾಮತ್ ಅವರು, ನೀನು ಈ ಮನೆ ಸೊಸೆ, ನಿಮ್ಮಕ್ಕ ಭಾಗ್ಯನೂ ಈ ಮನೆಯವಳೇ ಅಂತ ಅಂದ್ಕೊಂಡಿದ್ದೆ, ನೀನಿಂತ ಮೋಸ ಮಾಡ್ಬೋದೇನಮ್ಮ?
ಹೊರಗಡೆಯವ್ರು ಯಾರಾದರೂ ಮೋಸ ಮಾಡಿದ್ರೆ ಅವ್ರನ್ನ ಕ್ಷಮಿಸ್ಬಿಡ್ಬೋದು, ಅಥವಾ ಕ್ಷಮಿಸೋಕ್ಕಾಗಲಿಲ್ಲ ಅಂತಂದರೆ ಅವ್ರ ಸಹವಾಸವೇ ಬೇಡ ಅಂತ ದೂರ ಇದ್ಬಿಡ್ಬೋದು. ಆದರೆ ಸ್ವಂತದವರೇ ಮೋಸ ಮಾಡಿದ್ರೆ ಭಾಳ ನೋವಾಗುತ್ತಮ್ಮ ಮನಸ್ಸಿಗೆ. ಯಾಕಂದರೆ ದಿನ ಬೆಳಗಾದರೆ ಎದ್ದು ಅವ್ರ ಮುಖ ನೋಡಬೇಕಲ್ಲ, ಮೋಸ ಮಾಡಿದವ್ರ ಹತ್ರನೇ ಮಾತಾಡಬೇಕು, ಅವರೊಟ್ಟಿಗೆನೇ ಬದುಕಬೇಕು. ಇಂಥ ಪರಿಸ್ಥಿತಿ ನನಗೆ ಯಾಕೆ ಬಂತೋ ಏನೋ ಅಂತ ಹೇಳಿ ಕಾಮತ್ ಅವರು ತುಂಬ ಬೇಜಾರಲ್ಲಿ ಎದ್ದು ಹೋಗ್ಬಿಡ್ತಾರೆ. ಪೂಜಾ ತುಂಬ ಅಳ್ತಾ ನಿಂತ್ಕೊಂಡಿರ್ತಾರೆ. ಈ ಕಡೆ ಕನ್ನಿಕಾ ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಥರ ಅಕ್ಕ ತಂಗಿ ಇಬ್ಬರು ಒಂದೇ ಕ್ಯಾರೆಕ್ಟರ್ ಕಣೆ, ಇನ್ನೊಬ್ರು ಕಣ್ಣಿಗೆ ಮಣ್ಣು ಎರಚೋದ್ರಲ್ಲಿ ಎಕ್ಸ್ಪರ್ಟು. ಆಗ ಕಿಶನ್ ಅವರು ನನಗೂ ಹೇಳೋದಕ್ಕೆ ಬಿಡ್ದೇನೆ ಎಲ್ಲರ ಮುಂದೆ ನನ್ನ ವಿಲನ್ ಮಾಡಿಬಿಟ್ಟೆ ಪೂಜಾ ನೀನು ಅಂತ ಹೇಳಿ ಕಿಶನ್ ಅವರು ಅಲ್ಲಿಂದ ಎದ್ದೋಗ್ಬಿಡ್ತಾರೆ. ಈ ಕಡೆ ಮೀನಾಕ್ಷಿ ಅವರು ನಮ್ಮ ಲೆವೆಲ್ಲಿಗೆ ಮ್ಯಾಚ್ ಆಗದೆ ಇರೋವಂತಹ ಸೊಸೆನ ತಂದ್ಕೊಂಡ್ರೆ ಹೀಗೆ ಆಗೋದು ಅಂತ ಹೇಳಿ ಫೋನ್ನ ತಗೊಂಡು ಮೀನಾಕ್ಷಿ ಅವರು ಅಲ್ಲಿಂದ ಎದ್ದೋಗ್ಬಿಡ್ತಾರೆ. ಈ ಕಡೆ ಎಲ್ಲರೂ ಎದ್ದೋಗಿದ್ದನ್ನ ನೋಡ್ತಾ ಕನ್ನಿಕಾ ಅವರು ಕಾಲ್ ಮೇಲೆ ಕಾಲು ಹಾಕೊಂಡು ಚಿಟಿಕೆ ಹೊಡಿತಾ ಇರ್ತಾರೆ. ಪೂಜಾ ಕನ್ನಿಕಾ ಕಡೆ ತಿರುಗಿ ನೋಡ್ತಾರೆ. ಅಕ್ಕ ತಂಗಿ ಇಬ್ರು ಮೆರೀತಿದ್ರ ಅಲ್ವಾ, ಇವಾಗ ಏನಾಯ್ತು ಅದಕ್ಕೆ? ಇದಕ್ಕೆನಾ ಕರ್ಮ ರಿಟರ್ನ್ಸ್ ಅಂತ ಹೇಳೋದು? ಇದು ಒಂದು ಪಾಯಿಂಟ್ ಸಾಕು ಕಣೆ ಈ ಮನೆಯವರೆಲ್ಲ ನಿನ್ನ ನಿಮ್ಮ ಅಕ್ಕನ್ನ ಇಬ್ರು ದೂರ ಮಾಡೋದಕ್ಕೆ. ನೋಡ್ತಿರೋ ಏನು ಮಾಡ್ತೀನಿ ಅಂತ ಅಂತ ಹೇಳಿ ಕನ್ನಿಕನು ಅಲ್ಲಿಂದ ಎದ್ದೋಗ್ತಾರೆ. ಪೂಜಾ ಅಳ್ತಾ ನಿಂತ್ಕೊಂಡಿರ್ತಾರೆ. ತಾ ತಾಂಡವ್ ಅವರು ಕುಸುಮನ ನೋಡಿ, ಇವಾಗ ನಿನಗೆ ಸಮಾಧಾನ ಆಯ್ತಮ್ಮ, ಅದೇನೋ ಮಾಡಬೇಕು ಅಂತ ಅಂದ್ಕೊಂಡಿದ್ಯಲ್ಲ, ಮಾಡಾಯ್ತಲ್ಲ, ಮಿಷನ್ ಸಕ್ಸಸ್ಫುಲ್, ಸಂತೋಷನಾ ಅಂತ ಕೇಳ್ತಾರೆ. ಕುಸುಮ ಅವರು ಏನೂ ಗೊತ್ತಾಗದೆ ಯೋಚನೆ ಮಾಡ್ತಾ ನಿಂತ್ಕೊಂಡಿರ್ತಾರೆ. ತಾಂಡವ್ ಅವರು ಯಾಕೇನು ಅರ್ಥ ಆಗದೆ ಇರೋ ಥರ ಸುಮ್ಮನೆ ನಿಂತ್ಕೊಂಡಿದ್ಯಾ ಅಮ್ಮ, ನೀನು ಅಂದ್ಕೊಂಡ ಹಾಗೆ ನನ್ನ ಕೆಲಸ ಹೋಯ್ತು, ಕಾಮತ್ ಅವರೇ ಬಂದು ನನ್ನ ಕೆಲಸದಿಂದ ತೆಗ್ದು ಹಾಕಿದ್ರು, ಸರಿನಾ ಅಂತ ತಾಂಡವ್ ಕುಸುಮಾಗೆ ಹೇಳಿದಾಗ ಕುಸುಮಾಗೆ ಶಾಕ್ ಆಗುತ್ತೆ. ತಾಂಡವ್, ಸಮಾಧಾನನ ಅಮ್ಮ, ಒಟ್ಟಿನಲ್ಲಿ ನನ್ನ ನೆಮ್ಮದಿಯಾಗಿ ಜೀವನ ಮಾಡೋದಕ್ಕೆ ಬಿಡಲ್ಲ ಅಲ್ವಾ? ಅಲ್ಲ ಅಮ್ಮ, ನಾನು ಏನು ಮಾಡಿದೆ ಅಂತ ಇಷ್ಟ ಮೇಲೆ ಇಷ್ಟೊಂದು ದ್ವೇಷ ನಿನಗೆ? ನನಗೆ ನೋವಾಗಿ ಮಾಡಿರೋ ನೀವಾಗಲಿ ನಿಮ್ಮ ಮುದ್ದಿನ ಸೊಸೆ ಆಗಲಿ ಇಬ್ಬರೂ ನೆಮ್ಮದಿಯಾಗಿರೋಲ್ಲ ಅಂತ ಹೇಳಿ ತಾಂಡವ್ ಮತ್ತು ಶ್ರೇಷ್ಠ ಅವರು ಇಬ್ಬರು ಹೊರಡ್ತಾರೆ. ಈ ಕಡೆ ಕುಸುಮ ಅವರು, ಅಯ್ಯೋ ರಾಮ, ಇವನನ್ನ ಕೆಲಸದಿಂದ ತೆಗೆದ್ಬಿಟ್ರಾ? ಅಂಥದ್ದೇನು ಮಾಡ್ದೆ ಇವನು, ಒಂದು ಅರ್ಥ ಆಗ್ತಿಲ್ವಲ್ಲ. ನನ್ನ ಫ್ರೆಂಡ್ ನೋಡಿದ್ರೆ ಹೇಳ್ದೆ ಕೇಳ್ದೆ ಟ್ರಿಪ್ಪಿಂದ ಬಂದ್ಬಿಟ್ಟ, ಈಗ ನೋಡಿದ್ರೆ ಇಷ್ಟು ವಿಚಿತ್ರವಾಗಿ ಆಡ್ತಾ ಇದ್ದಾನೆ, ಈಗ ಕೆಲಸದಿಂದ ಬೇರೆ ತೆಗ್ದಿದ್ದಾನೆ, ಏನಾಗಿದೆ ಇವನಿಗೆ, ಎಲ್ಲ ವಿಚಾರಿಸ್ತೀನಿ ನಾನೇ ಹೋಗಿ ಅಂತ ಹೇಳ್ತಾ ಕುಸುಮ ಅವರು ಆಫೀಸ್ ಒಳಗಡೆ ಬರ್ತಾರೆ. ಆಫೀಸ್ ಒಳಗಡೆ ಬಂದ ತಕ್ಷಣ ಆದಿ ರೂಮ್ ಹತ್ರ ಹೋಗೋಕ್ಕೆ ಅಂತ ಹೋಗ್ತಾ ಇರ್ತಾರೆ. ಅಲ್ಲೇ ನಿಂತಿದ್ದಂತಹ ವಾಚ್ಮೆನ್ನು, ಮೇಡಮ್ ಮೇಡಮ್ ಎಲ್ಲಿ ಹೋಗ್ತಾ ಇದ್ದೀರಾ? ಕುಸುಮ ಅವರು, ನಾನು ಆದಿಯವ್ರನ್ನ ನೋಡಬೇಕು ಅಂತ ಹೇಳ್ತಾರೆ. ವಾಚ್ಮೆನ್, ಸರ್ ಮೀಟಿಂಗಲ್ಲಿದ್ದಾರೆ, ಬ್ಯುಸಿ ಇದ್ದಾರೆ. ಕುಸುಮ ಅವರು, ಆಯಿತು ಒಳಗೆ ಬಿಡಪ್ಪ, ಅಲ್ಲಿ ಕೂತಿರ್ತೀನಿ, ಅವ್ರದ್ದು ಮೀಟಿಂಗ್ ಮುಗಿದ್ಮೇಲೆ ಅವ್ರನ್ನ ಕಾಣ್ತೀನಿ ಅಂತ ಹೇಳ್ತಾರೆ ಕುಸುಮ ಅವರು. ವಾಚ್ಮೆನ್, ಸರ್ನ ಮೀಟ್ ಮಾಡೋದಕ್ಕೆ ಅವ್ರೇನಾದರೂ ಮೇಲ್ ಕಳಿಸಿದಾರಾ ನಿಮಗೆ, ಅಥವಾ ಅಪಾಯಿಂಟ್ಮೆಂಟ್ ಏನಾದರೂ ಇದೆಯಾ ಅಂತ ವಾಚ್ಮೆನ್ ಅವರು ಕುಸುಮ ಅವ್ರನ್ನ ಕೇಳ್ತಾರೆ. ಆಗ ಕುಸುಮ ಅವರು, ಅದೆಲ್ಲ ಏನೂ ಕಳಿಸಿಲ್ಲ, ಆದರೆ ಅವ್ರು ನನ್ನ ಫ್ರೆಂಡು, ಅವ್ರನ್ನ ಭೇಟಿ ಆಗಕ್ಕೆ ಬಂದಿದ್ದೀನಿ, ಅದು ಅಲ್ಲದೆ ನನಗೆ ಅದೆಲ್ಲ ಬೇಕಾಗಿಲ್ಲ, ನೀವು ಸುಮ್ಮನೆ ಪ್ರಶ್ನೆಗಳನ್ನ ಕೇಳಿಬಿಡ, ಒಳಗೆ ಬಿಡು ನನ್ನ ಅಂತ ಕೇ ಹೇಳ್ತಾರೆ ಕುಸುಮ ಅವರು. ವಾಚ್ಮ್ಯಾನ್, ಇಲ್ಲ ಮೇಡಮ್, ಹಾಗೆಲ್ಲ ಬಿಡೋಕ್ಕಾಗಲ್ಲ, ಸುಮ್ಮನೆ ಸಮಸ್ಯೆಗಳಾಗುತ್ತೆ ಅಂತ ಹೇಳ್ತಾರೆ. ಆಗ ಕುಸುಮ ಅವರು, ನೋಡಪ್ಪ, ಆದಿಯವ್ರ ಜೊತೆ ನಾನು ತುಂಬ ಮುಖ್ಯವಾದ ವಿಷಯ ಮಾತಾಡಬೇಕು, ಆಗಲ್ಲ ಅಂತ ಮಾತ್ರ ಹೇಳಬೇಡ. ವಾಚ್ಮ್ಯಾನ್, ಮೇಡಮ್ ಅರ್ಥ ಮಾಡ್ಕೊಳ್ಳಿ, ಹಾಗೆಲ್ಲ ಬಿಡೋಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಆದಿಯವರು ಆಫೀಸಿಂದ ಹೊರಗಡೆ ಬರ್ತಾರೆ. ಆಗ ಕುಸುಮ ಅವರು ಫ್ರೆಂಡು ಫ್ರೆಂಡು ಅಂತ ಕರೀತಾರೆ. ಆದಿಯವರು ನಿಂತ್ಕೋತಾರೆ. ಏನಾಯಿತು ಫ್ರೆಂಡು? ಅಲ್ಲ, ಯಾರಿಗೂ ಹೇಳ್ದೆ ಕೇಳಿದೆ ಅಲ್ಲಿಂದ ಬಂದ್ಬಿಟ್ಟೆ ನೀನು, ಕೇಳಿದ್ದಕ್ಕೆ ನನಗೆ ಯಾರ ಜೊತೆನೂ ಮಾತಾಡೋದಕ್ಕೆ ಇಷ್ಟ ಇಲ್ಲ ಅಂದ್ಯಂತೆ, ಮತ್ತೆ ತಾಂಡವನು ಕೆಲಸದಿಂದ ತೆಗ್ದಾಕ್ಬಿಟ್ಯಂತೆ ಅಂತ ಕುಸುಮ ಅವರು ಕೇಳಿದಾಗ ಆದಿ ಏನು ರೆಸ್ಪಾನ್ಸ್ ಮಾಡದೆ ಮುಂದೆ ಹೋಗ್ತಾ ಇರ್ತಾರೆ. ಆಗ ಕುಸುಮ ಅವರು, ಫ್ರೆಂಡು ಫ್ರೆಂಡು ಒಂದು ನಿಮಿಷ ನಿಂತ್ಕೋ, ಯಾಕೆ ಫ್ರೆಂಡು ಮಾತಾಡಿಸ್ತಾನೆ ಇಲ್ಲ ಅಂತ ಕೇಳ್ತಾರೆ. ಆದಿಯವರು ಮಾತಾಡಿಸ್ತಾ ಇಲ್ಲ ಅಂದರೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂತ. ಕುಸುಮ ಅವರು ತುಂಬ ಬೇಜಾರಲ್ಲಿ, ಯಾಕೆ ಏನಾಯಿತು ಫ್ರೆಂಡು? ಆದಿಯವರು, ಮೊದಲು ನೀವು ನನ್ನ ಫ್ರೆಂಡ್ ಅಂತ ಕರಿಬೇಡಿ, ಆ ಪದದ ಅರ್ಥ ನಿಮಗೆ ಗೊತ್ತಿಲ್ಲ, ಆ ಸಂಬಂಧದ ಅರ್ಥ ನಿಮಗೆ ಯಾರಿಗೂ ಗೊತ್ತಿಲ್ಲ, ಅದಕ್ಕೆ ಪ್ಲೀಸ್ ಹಾಗೆ ಕರಿಬೇಡಿ ಅಂತ ಹೇಳಿ ಆದಿಯವರು ಹಿಂದೆ ತಿರುಗುನ್ನು ಕೂಡ ನೋಡ್ದೇನೆ ಹೊರಟೋಗ್ಬಿಡ್ತಾರೆ. ಈ ಕಡೆ ಕುಸುಮ ಅವರು ತುಂಬ ಬೇಜಾರಲ್ಲಿ ಅಳ್ತಾ ನಿಂತ್ಕೊಂಡಿರ್ತಾರೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಈ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. Thank you friends.